ಉಳ್ಳಾಗಡ್ಡಿ ಮಠರು ಪರಂಪರಾಗತವಾಗಿ ಸಿರಹಟ್ಟಿ ಫಕೀರೇಶ್ವರ ಮಠದ ಶ್ರದ್ಧಾವಂತ ಭಕ್ತರು ಬಹುಶಃ ತಮಗೆ ಇತಿಹಾಸವನ್ನು ಹೇಳಬೇಕು ಅಂದರೆ ಅವರು ಹುಟ್ಟಿದಂತಹ ಸಂದರ್ಭದಲ್ಲಿ ಅವ್ರನ್ನು ತೊಟ್ಟಲದಲ್ಲಿ ಹಾಕುವಾಗ ನಮ್ಮ ಹಿಂದಿನ ಗುರುಗಳು ಬಂದು ಈಗೇನು ನಮ್ಮ ಧಾರವಾಡ ಜಿಲ್ಲೆಯ ಯುವ ನಾಯಕರು ಜನಪ್ರಿಯ ನಾಯಕರು ಅಂತ ಅನಿಸಿಕೊಂಡ ಉಳ್ಳಾಗಡ್ಡೆ ಉಳ್ಳಾಗಡ್ಡಿಮಠ್ರು ಇವರನ್ನು ತೊಟ್ಟಲ್ದಾಗ ಹಾಕುವಾಗ ಕೂಡ ಅವತ್ತಿನ ಸಿರಹಟ್ಟಿ ಚನ್ನವೀರ ಮಹಾಸ್ವಾಮಿಗಳವರು ಇಲ್ಲಿಗೆ ಬಂದಿದ್ದರು ಇವತ್ತು ಅವರ ಪಾಪವನ್ನು ತೊಟ್ಟಲದಲ್ಲಿ ಹಾಕುವಂತಹ ಸಂದರ್ಭದಲ್ಲಿ ನಾವು ಇಲ್ಲಿ ಮನೆಯ ಗುರುಗಳಾಗಿ ಬಂದಿದ್ದೇವೆ ಹೊರತಾಗಿ ಇಲ್ಲಿ ಯಾವುದೇ ರಾಜಕೀಯ ವಿಚಾರವಾಗಿ ಅವರ ಮನೆಗೆ ನಾವು ಬಂದಿಲ್ಲ ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಚಪ್ಪತ್ತೀವಿ ಅವ್ರಿಗೂ ಟಿಕೆಟ್ ತಪ್ಪಿತ್ತು ಒಂದು ಸತ್ಯ ರಜೆ ತುಳ್ಳಾಗಡ್ಡಿ ಮಠರ ಕೊಡುಗೆ ಅವರು ಪ್ರತಿನಿಧಿಸುವಂತಹ ಪಕ್ಷಕ್ಕೆ ಬಹಳಷ್ಟು ಇದೆ ಅನ್ನುವಂತಹದ್ದನ್ನು ಎಲ್ಲರೂ ಮಾತಾಡಿಕೊಳ್ತಾರೆ ನಾನು ಅದನ್ನು ಒಪ್ಪಿಕೊಳ್ತೇನೆ ಅವರು ಎಷ್ಟು ಪಕ್ಷಕ್ಕಾಗಿ ದುಡಿದ್ರೂ ಪಕ್ಷ ಅಷ್ಟರ ಮೆಟ್ಟಿಗೆ ಅವರನ್ನು ಗುರುತಿಸಲಿಲ್ಲ ಅಂತಕ್ಕಂಥ ನೋವು ಇಡೀ ಧಾರವಾಡ ಜಿಲ್ಲೆಯ ಮತದಾರರಲ್ಲಿ ಇರೋದಂತೂ ಸತ್ಯ ಹಂಗ ಕಲ್ಪನೆ ಬರುತ್ತೆ ಯಾಕಂತಂದ್ರೆ ನಾನು ಖಾಸಗಿ ಕಾರ್ಯಕ್ರಮಕ್ಕೆ ಬಂದಾಗ ನೀವು ಆ ಪ್ರಶ್ನೆ ಕೇಳಿದಾಗ ಉತ್ತರ ಹೇಳಲಿಲ್ಲ ಅಂತಂದ್ರೆ ಎಲ್ಲೋ ಅದು ದ್ರೋಹ ಆಗುತ್ತೆ ಅಂತಕ್ಕಂಥದ್ದು ನಾನು ಬಂದಿರುವಂತ ಕಾರಣವನ್ನು ಹೇಳಿದ್ದೇನೆ ಇದು ನನ್ನ ವಿಚಾರ ಅಲ್ಲ ಇಡೀ ನಾಡಿನ ಜನಾಂಗ ಹಿಂದೆ ಜಗದೀಶ್ ಶೆಟ್ಟರಿಗೆ ಕೊಟ್ಟಿರುವಂತಹ ಟಿಕೆಟ್ ಅನ್ನು ಉಳ್ಳಾಗಡ್ಡ್ರಿಗೆ ಮಟ್ಟರಿಗೆ ಕೊಡ್ತಾರೆ ಅಂತೇಳಿ ವರ್ಷದುದ್ದಕ್ಕೂ ಕಾಯ್ಕೊಂಡು ಹುಬ್ಬಳ್ಳಿ ಧಾರವಾಡ ಕಾಯ್ತಾ ಇತ್ತು ಅದು ಉಳ್ಳಾಗಡ್ಡಿ ಮಟ್ಟಿಗೆ ಫಿಕ್ಸ್ ಆಗಿದೆ ಈ ಸಾರಿ ಅಂತ ಅಂತೇಳಿ ಅನಿವಾರ್ಯವಾಗಿ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ಬಂದರು ಅಂದಾಕ್ಷಣ ಅದನ್ನ ಅವತ್ತಿನ ದಿವಸ ಅವರು ಉಳ್ಳಾಗಡ್ಡಿ ಮಟ್ಟ ತ್ಯಾಗ ಮಾಡಿದರು ಆ ತ್ಯಾಗಕ್ಕೆ ಮುಂದೆ ಬೆಲೆ ಸಿಗುತ್ತೆ ಅಂತಕ್ಕಂತಹ ಭಾವನೆ ನಾಡಿನ ಜನರಲ್ಲಿ ಇತ್ತು ಮತ್ತು ರಾಜ್ಯ ಮಟ್ಟದ ದೊಡ್ಡ ನಾಯಕರು ಕೂಡ ನಮ್ಮ ಶ್ರದ್ಧಾವಂತ ಕಾರ್ಯಕರ್ತನಿಗೆ ಅನ್ಯಾಯವನ್ನು ಮಾಡಿ ನಾವು ಬೇರೆಯವರಿಗೆ ಟಿಕೆಟ್ ಕೊಟ್ಟಿವಿ ಅದರ ದುಃಖವನ್ನು ಅನುಭವಿಸಿದೀವಿ ಇವು ಮುಂದೆ ಅವ್ರನ್ನ ನಾವು ಗುರುತಿಸ್ತೀವಿ ಅಂತೇಳಿ ನಾಯಕರೇ ಹೇಳಿದ್ರು ಎಲ್ಲೋ ಒಂದ್ ಕಡೆ ಗುರುತಿಸ್ತಾರೆ ಅಂತಕ್ಕಂಥ ಭಾವನೆ ಇತ್ತು ಅಲ್ಲೂ ಕೂಡ ಅವರ ಅವಕಾಶ ವಂಚಿತರಾದರು ಅಂತಕ್ಕಂಥದ್ದು ಇದು ಇಡೀ ನಾಡಿನ ಜನರ ಅಭಿಪ್ರಾಯ ಈಗ ದಿನಕ್ಕೊಂದ್ಸಾರಿ ತೊಟ್ಟಲದಲ್ಲಿ ಹಾಕೋ ಕಾರ್ಯಕ್ರಮ ಆಗಿದ್ರು ಚುನಾವಣೆ ಮುಗಿದ ಮೇಲೆ ಬರ್ತಿದ್ವಿ ನಾವು ಇವತ್ತೇ ಅವ್ರ ಪಾಪವನ್ನ ಕರ್ಕೊಂಡು ಬಂದಿರೋದ್ರಿಂದ ನಾವು ಬಂದಿವೆ ಹೊರತಾಗಿದೆ ದಿಢೀರ್ ಭೇಟಿ ಅಲ್ಲ ಪೂರ್ವ ನಿಯೋಜಿತ ಭೇಟಿ ಅಂತಕ್ಕಂಥದ್ದನ್ನ ಆಮಂತ್ರಣದ ಮೇರೆಗೆ ಬಂದಿವೆ ಅನ್ನುವಂತ ಹೇಳ್ಬಹುದು